I think Malla songs, they made a big deal about it.
ಅಂಗಡಿ ಮೀನು ಬಳುಕಿದಾಗ.
ಇಲ್ಲ ಇಲ್ಲ, ನನ್ನ ಜೊತೆ ಶೂಟ್ ಮಾಡಿರೋದು ಎಲ್ಲ ಇತ್ತು. ನನ್ಗೆ ಯಾವ್ದು ಸಾಂಗ್ಸ್ ನನ್ನ ಮೂವಿಯಿಂದ ರಿಮೂವ್ ಆಗ್ಲಿಲ್ಲ.
ಹ್ಮ್ ಹ್ಮ್
ನನ್ನ ಜೊತೆ ಆ ಥರ ಯಾವಾಗ ಆಗ್ಲಿಲ್ಲ. ನನ್ I why would they do that actually?
ಹ್ಮ್
ನಾನು ಏನ್ ಶೂಟ್ ಮಾಡಿದ್ದೀನಿ ಹಾಗೆ ಇತ್ತು ಆ movie.
Hmm
I think because it released after I got married ಏನೋ ಒಂದು.
ಸೊ ನೀವು ಹೀರೋಯಿನ್ ಆಗಿದ್ದಂತ ಟೈಮಲ್ಲಿ ಒಂದು ಪೀಕ್ ಟೈಮಲ್ಲಿ ಇರ್ತೀರಾ. ಸೊ ವಿಷ್ಣು ಸರ್ ಜೊತೆ ಮಾಡ್ತಾ ಇರ್ತೀರಾ, ರವಿ ಸರ್ ಜೊತೆ ಮಾಡ್ತಾ ಇರ್ತೀರಾ, ಶಿವಣ್ಣ ಸರ್ ಜೊತೆ ಮಾಡ್ತಾ ಇರ್ತೀರಾ.
ಶಿವಣ್ಣ.
ಸೊ ಒಂದ್ ಪೀಕ್ ಅಲ್ಲಿ ಇದ್ದಂತ ಟೈಮಲ್ಲಿ ಹೀರೋಯಿನ್ ಕೆಲವೊಂದು ಕಾಂಟ್ರವರ್ಷಿಯಲ್, ಕೆಲವೊಂದು ಕಾಂಟ್ರವರ್ಸಿ ಈ ತರ ಒಂದಷ್ಟೆಲ್ಲ ಬರೆಯೋದು ನೋಡೋದೆಲ್ಲ ನಿಮ್ ಬಂದಿರುತ್ತೆ ಗಮನಕ್ಕೆ.
ನೋಡಿದೀನಿ, ಹೌದು.
ಆ ಟೈಮಲ್ಲಿ ಏನ್ ಕಾಂಟ್ರವರ್ಸಿ ಆ ತರದೆಲ್ಲ
ಚಿಕ್ಕ ವಯಸ್ಸಲ್ಲಿ ಸ್ವಲ್ಪ ಹರ್ಟ್ ಆಗ್ತಿತ್ತು, ಇವಾಗ ಏನೋ ಅನ್ಸಲ್ಲ, because I know who I.
ಅಂದ್ರೆ ಯಾವ ವಿಚಾರದ ಬಗ್ಗೆ ಆಗ್ತದೆ?
ಸುಮಾರು ವಿಚಾರ ಬಗ್ಗೆ ಆಗಿತ್ತು ಅವಾಗ. I think songs ಬಗ್ಗೆ, ಕೆಲವ್ರ ಕಡೆ ಡ್ರೆಸ್ ಬಗ್ಗೆ ಆಗಿತ್ತು. I don't know, I don't remember also. ತುಂಬಾ ಆಗತ್ತೆ ಬರೀತಾರೆ, ಬಟ್ ಅದೆಲ್ಲ that doesn't matter actually, because time prove ಆಗುತ್ತೆ.
ಹ್ಮ್
Time will tell what is the truth. And ನಾನು ಯಾವಾಗ ನನ್ನ ಜೀವನದಲ್ಲಿ like whatever I chosen, I stand, ನಾನು ಅದ್ರ ಪಕ್ಕದಲ್ಲಿ ನಿಂತ್ಕೊಂಡಿದ್ದೀನಿ. ಯಾರು ನನಗೆ ಲೈಫಲ್ಲಿ ಏನೋ ಫೋರ್ಸ್ ಮಾಡಿ ಇದು ನಾವು ಅವ್ರು ನನಗೆ ಫೋರ್ಸ್ ಮಾಡಿ ಮಾಡಿದ್ದಕ್ಕೆ ಹಿಂಗಾಗಿದೆ, ನಾನು ವಿಕ್ಟಮ್ ಅಲ್ಲ. ಪ್ರತಿಯೊಂದಕ್ಕೆ ನನಗೇನೋ ನನಗೆ ಒಪ್ಪಿಗೆಯಿಂದ ನಾನು ಮಾಡಿದ್ದೀನಿ. And also I believe in myself and I always teach my kids that also, you believe in yourself. ನಂಗೆ ಏನಾದ್ರು ತಪ್ಪು ಅನ್ಸಿದ್ರೆ ನಾನು ಇದು ಮಾಡಲ್ಲ ಅಂದಿದ್ದೀನಿ.
ಹ್ಮ್
ನನಗೆ ಯಾವುದು ಕರೆಕ್ಟ್ ಅನ್ಸಿದ್ರೆ ನಾನು ಮಾಡಿದ್ದೀನಿ.
ಹ್ಮ್
Also I have grown as a human being. ನಾನು ಇದನ್ನು ಹೇಳ್ತಾ ಇಲ್ಲ ನಾನು ಪ್ರತಿಯೊಂದು ಕರೆಕ್ಟಾಗಿ ಮಾಡಿದ್ದೀನಿ. We grow, we have made mistakes, we have dis so many things happen in life.
hmm hmm
But ಯಾವಾಗ ಒಂದು ಎಫರ್ಟ್ ಇರುತ್ತೆ ದಟ್ ನಾನು ಬೆಟರ್ ಬೆಟರ್ ಆಗ್ತೀನಿ, ನಾನು ಒಳ್ಳೆ ಚಾಯ್ಸಸ್ ನಾ ಇದು ಮಾಡ್ತೀನಿ.
ಹ್ಮ್ ಹ್ಮ್
ಆ್ಯಂಡ್ ಅವೇರ್ನೆಸ್ ಬೆಳೆದಿದೆ ಇವಾಗ.
ಹ್ಮ್ ಹ್ಮ್
ಆವಾಗ ನಮಗೆ ತುಂಬ ವಿಷಯಗಳ ಬಗ್ಗೆ ನಮಗೆ ಗೊತ್ತಿರಲಿಲ್ಲ.
ಕರೆಕ್ಟ್ ಕರೆಕ್ಟ್
ನಾವು ಟ್ರೈನಿಂಗ್ ತಗೊಂಡು ಸಿನಿಮಾಲಿ ಬಂದವರು ಅಲ್ಲ, ನಾವು ಫಾರಿನಲ್ಲಿ ಇದ್ವಿ, ಅಲ್ಲಿ ಬೆಳೆದಿದ್ವಿ.
ಹ್ಮ್
ಸಡನ್ಲಿ ಆಫರ್ಸ್ಗಳು ಬಂದಾಯ್ತು. ಆಮೇಲೆ ನಾವು ಹಂಗೆ ಆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬಿಟ್ವಿ. ಡ್ರೆಸ್ ಆಗ್ಲಿ, ಮೇಕಪ್ ಆಗ್ಲಿ, ಮಾತಾಡೋದಾಗ್ಲಿ. ಸೊ ಚಿಕ್ಕ ವಯಸ್ಸಲ್ಲಿ ಒಂದಷ್ಟು ಗ್ರೋತ್ ಟೈಮಲ್ಲಿ ಏನೋ ಒಂದು ಚಾಯ್ಸಸ್ ಆಗಿರುತ್ತೆ. ಬಟ್ ಬರ್ತಾ ಬರ್ತಾ ಅವೇರ್ನೆಸ್ ಜಾಸ್ತಿ ಆಗಿದಾಗ ನಾವು ಒಂದು ಅವೇರ್ ಆಗಿ ಚಾಯ್ಸ್ ಮಾಡ್ತೀವಿ, ಆಮೇಲೆ ಮಾತಾಡ್ತೀವಿ, ಆ ಮೆಚ್ಯೂರಿಟಿ ಜಾಸ್ತಿ ಆಗುತ್ತೆ.
ಆ ಮೆಚುರಿಟಿನೂ ಜಾಸ್ತಿ ಆಗುತ್ತೆ.
ಎಸ್ಪೆಷಲಿ I think ಮದುವೆ ನಂತರ, ಮಕ್ಳ ನಂತರ. ಸೊ ಸೊ ಹಾಗಾಗಿ like if someone brings up something that has happened way back and you did this or said this, you are also changing and growing ಅಲ್ವಾ? ಸೊ ಅದು ತಪ್ಪನ್ಸುತ್ತೆ. ಬಟ್ ಹಂಗೆ ನನ್ನ ಜೊತೆ ಟಚ್ ಅಷ್ಟೊಂದೇನು ಇದು ಆಗ್ಲಿಲ್ಲ. ಬಟ್ ಯಾ, ಅವಾಗ song, I think Malla songs, they made a big deal about it ಮದ್ವೆ ನಂತರ.
ಅದ ಈಗ ಕೆಲವೊಂದು ಅವಾಗ ಆ ಟೈಮಲ್ಲಿ ಒಂದಷ್ಟೆಲ್ಲ ಬರೋದು.
ಯಾ
ಸೊ ಒಂದ್ ಬಾಂಗಡಿ ಸಾಂಗ್ ಅಂತ ಬರ್ತಾ ಇರುತ್ತೆ, ಏನಾಗಿತ್ತು
ಯಾ ಅದ ಆಗಿತ್ತು. ಬಟ್ ಸೊ ಆ ಪಾತ್ರ ಗ್ಲಾಮರಸ್ ಆಗಿತ್ತು, ಅದಕ್ಕೆ ನಾನು ಹಂಗೆ ಮಾಡಿದೆ. ನಾನು I have played simple characters also Bengali movies ನಲ್ಲಿ. ಸೊ ಅದಕ್ಕೆ I think because the role was like that, so ಹಂಗೆ ತಕ್ಕಂತ ನಾನು ಆಕ್ಟ್ ಮಾಡಿ.
ಅಂದ್ರೆ ಆ ಸಾಂಗ್ ಅಲ್ಲಿ, ಆ ಸಿನಿಮಾದಲ್ಲಿ ಆ ಸಾಂಗ್ ರಿಮೂವ್ ಮಾಡಕ್ಕೆ ರೀಸನ್ ಏನು ಅಂತ ಒಂದಷ್ಟು
ರಿಮೂವ್ ಮಾಡ್ಲಿಲ್ಲ, ಸಾಂಗ್ ಇತ್ತಲ್ಲ, ಯಾರು ರಿಮೂವ್ ಮಾಡಿರೋದು ಸಾಂಗ್?
ಬಾಂಗಡಿ ಅನ್ನೋ ಸಾಂಗ್ ಅದಿರ್ಲಿಲ್ಲ ಅಂತ.
ಹಾ, ಏ ಯಾವ ಏನ್ ಶೂಟ್ ಮಾಡಿದ್ರೆ ಎಲ್ಲ ಇತ್ತು, ಯಾವುದು ಆ ತರ ಆಗ್ಲಿಲ್ಲ.
ಓಕೆ, ಸೊ ಅಂದ್ರೆ ಅದು ನೆಕ್ಸ್ಟ್ ಬೇರೆ ಸಿನಿಮಾದಲ್ಲಿ ಹಾಕೊಂಡ್ರು ಆ ಸಿನಿಮಾದಲ್ಲಿ ಇರ್ಲಿಲ್ಲ ಅಂತ ಒಂದು.
ಇಲ್ಲ ಇಲ್ಲ, ನನ್ ಜೊತೆ ಶೂಟ್ ಮಾಡಿರೋದು ಎಲ್ಲ ಇತ್ತು. ನನ್ಗೆ ಯಾವ್ದು ಸಾಂಗ್ಸ್ ನನ್ನ ಮೂವಿಯಿಂದ ರಿಮೂವ್ ಆಗ್ಲಿಲ್ಲ.
ಹ್ಮ್ ಹ್ಮ್
ನನ್ ಜೊತೆ ಆ ತರ ಯಾವಾಗ ಆಗ್ಲಿಲ್ಲ. ನನ್ I why would they do that actually?
ಹ್ಮ್
ನಾನು ಏನ್ ಶೂಟ್ ಮಾಡಿದ್ದೀನಿ ಹಾಗೆ ಇತ್ತು ಆ movie.
Hmm
I think because it released after I got married ಏನೋ ಒಂದು, ಬಟ್ that is like ಇವಾಗ there so many things that are happening, but I not saying that, I am saying that ನನ್ಗೇನ್ ಕರೆಕ್ಟ್ ಅನ್ಸ್ತು ನಾನು ಮಾಡಿದ್ದೀನಿ, that's it. So
ಅಂದ್ರೆ ನಮಗೆ ಆ ಟೈಮಲ್ಲಿ ನಮಗೇನ್ ಖುಷಿ ಕೊಡುತ್ತೆ, ನನಗೇನ್ ಎಸ್ ನಾನು ಇದು ಮಾಡಿದ್ರೆ ಕರೆಕ್ಟ್ ಅಂತ ಅನ್ಸುತ್ತೆ ಆ ಟೈಮಲ್ಲಿ ಅದು ಹಾಗೆ.
ಯಾ, ಆ ಪಾತ್ರಕ್ಕೆ ತಕ್ಕಂತ ಇತ್ತು.
ಹ್ಮ್
And then I've done simple ಪಾತ್ರಸ್ also.
Correct.
ರಾಜಾದಲ್ಲಿ ಒಂದು ಬ್ರಾಹ್ಮಣ್ ಗರ್ಲ್ ಬರೀ ಲೆಹಂಗಾ ಅದರಲ್ಲಿನೂ ಮಾಡಿದೀನಿ. So it was according to the character, so that's all that it was.
hmm Yes. ಅಂದ್ರೆ ನಿಮ್ಗೆ ಒಂದ್ ನನ್ಗ ನನ್ಗೊಂದು ಇದೊಂದು ಡ್ರೀಮ್ ರೋಲ್ ಇದೆ, ನಾನ್ ಮಾಡ್ಬೇಕು ನನ್ನ ಲೈಫ್ ಅಲ್ಲಿ ಅನ್ನೋದು ಏನಿದೆ, ಯಾವ ರೋಲ್ ಮಾಡ್ಬೇಕು?
ಇದುವರೆಗೂ ಬಯೋಪಿಕ್ ಮಾಡ್ಲಿಲ್ಲ. ಅದು ತುಂಬಾ ಇಂಟ್ರೆಸ್ಟಿಂಗ್ ಅನ್ಸುತ್ತೆ ಆಸ್ ಅನ್ ಆಕ್ಟರ್, because ಬೇರೆಯವರು ಮನೆ ಬೇಸ್ ಮೇಲೆ ಅದು ಒಂದು ಟ್ರೂ ಸ್ಟೋರಿ ಹೇಳೋ ತರ ಇದೆಲ್ಲ, ನಾವು ಅವ್ರ ತರ ಕಾಣಿಸ್ಕೋಬೇಕು, ಅವ್ರ ಬಾಡಿ ಲ್ಯಾಂಗ್ವೇಜ್ ನ ನೋಡಿ.
ಹ್ಮ್ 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 ಯಾರ್ದ್ ಮಾಡ್ಬೇಕು ಅಂತ ಆಸೆ ಇದೆ?
ಸೊ ಅದು ಒಂದು
ಏನಾದ್ರೂ ಒಂದು ಐಡಿಯಾ ಇದೆ ಇಂಥದ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ?
<laughs> ಆ ತರ ಏನಿಲ್ಲ.
ಯಾಕಂದ್ರೆ ಬಾಲಿವುಡ್ ಅಲ್ಲಿ ತುಂಬಾ ಆಗ್ತಾ ಇರುತ್ತೆ ಈ ತರ, ಸೌತ್ ಅಲ್ಲಿ ಬಹಳನೇ ಕಡಿಮೆ ಒಂದು ಬಯೋಪಿಕ್ ಮಾಡ್ಬೇಕು ಅನ್ನೋದು.
ಆ, ಒಂದಷ್ಟು ಆಫರ್ಸ್ ಬಂದಿದೆ, ಬಟ್ ಇನ್ನೂ ಅದು ಇದು ಆಗ್ಲಿಲ್ಲ, ನೋಡೋಣ. <laughs> ಅದು ಹೌದು.
ಒಟ್ನಲ್ಲಿ ಇದೊಂದು ಡ್ರೀಮ್ ಇದೆ ನಿಮ್ಗೆ, ಡ್ರೀಮ್ ರೋಲ್ ಇದೆ ಮಾಡ್ಬೇಕು ಅಂತ.